ನೇರ ಲಾಭ ವರ್ಗಾವಣೆಯ ಬಳಕೆಯಿಂದ ಸರ್ಕಾರ 4,31,000 ಕೋಟಿ ರೂಪಾಯಿಗಳನ್ನು ಉಳಿತಾಯ ಮಾಡಿದೆ ಎಂದು ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಮುಂಬೈನಲ್ಲಿಂದು ತಿಳಿಸಿದ್ದಾರೆ. ಗ್ಲೋಬಲ್ ಫಿನ್ಟೆಕ್ ಉತ್ಸವದಲ್ಲಿ ಪಾಲ್ಗೊಂಡ ಅವರು, ಜಿಐಎಫ್ಟಿ ಸಿಟಿಯಲ್ಲಿ ವಿದೇಶಿ ಕರೆನ್ಸಿ ವಿನಿಮಯ ವ್ಯವಸ್ಥೆಗೆ ಚಾಲನೆ ನೀಡಿದರು. ಈ ವ್ಯವಸ್ಥೆಯು ಜಿಐಎಫ್ಟಿ ವ್ಯಾಪ್ತಿಯಲ್ಲಿ ವಿದೇಶಿ ಕರೆನ್ಸಿ ವಹಿವಾಟುಗಳನ್ನು ನಿರ್ದಿಷ್ಟ ಸಮಯದ ಆಧಾರದಲ್ಲಿ ಪೂರ್ಣಗೊಳಿಸಲಿದೆ. ಪ್ರಸ್ತುತ ವಿದೇಶಿ ಕರೆನ್ಸಿ ವಿನಿಮಯಕ್ಕೆ 36ರಿಂದ 54 ಗಂಟೆಗಳ ಕಾಲಾವಧಿ ಬೇಕಾಗಿದ್ದು, ನೂತನ ವ್ಯವಸ್ಥೆಯಿಂದಾಗಿ ಸಮಯ ಉಳಿತಾಯವಾಗಲಿದೆ. ಈ ಮೂಲಕ ಮುಂಬೈ ನಗರವು ಹಾಂಗ್ಕಾಂಗ್, ಟೋಕಿಯೋ ಮತ್ತು ಮನಿಲಾಗಳ ಸಾಲಿಗೆ ಸೇರಿದಂತಾಗಿದೆ ಎಂದರು. ಬ್ಯಾಂಕಿಂಗ್, ಹಣಕಾಸು, ಫಿನ್ಟೆಕ್, ಯುಪಿಐ, ಡಿಜಿಲಾಕರ್ ಮತ್ತು ಕೃತಕ ಬುದ್ಧಿಮತ್ತೆ ಕ್ಷೇತ್ರದಲ್ಲಿ ದೇಶದ ವಿವಿಧ ಉಪಕ್ರಮಗಳು ಆಶಾದಾಯಕವಾಗಿದ್ದು, ಇವುಗಳಿಗೆ ತಂತ್ರಜ್ಞಾನವು ಸೇತುವೆಯಾಗಿ ಕೆಲಸ ಮಾಡುತ್ತಿದೆ. ತಂತ್ರಜ್ಞಾನ ಬಳಕೆಯಲ್ಲಿ ಗೌಪ್ಯತೆ, ಸುರಕ್ಷತೆ ಮತ್ತು ನಂಬಿಕೆ ಅತಿ ಮುಖ್ಯ ಎಂದರು.